ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಸಿಂದಗಿ ನಗರದ ಹಲವೆಡೆ ನೀರು ಮತ್ತು ವಿದ್ಯುತ್ ವ್ಯರ್ಥವಾಗುತ್ತಿದ್ದರೂ ಕಣ್ಮುಚ್ಚಿ ಕುಳಿತ ಸಿಂದಗಿ ಪುರಸಭೆ. ಇಪ್ಪತ್ನಾಲ್ಕು ಗಂಟೆ ನಿರಂತರ ಉರಿಯುವ ಬೀದಿ ದೀಪಗಳು ವಿದ್ಯಾನಗರ ಒಂದನೇ ಕ್ರಾಸ್ ಮತ್ತು ನಂದಗೋಕುಲ ಶಾಲೆಯ ಹತ್ತಿರ ಮತ್ತು ಹಳೆಯ ಎಸ್ಬಿಐ ರೋಡ್ನಲ್ಲಿ ಹಗಲು ರಾತ್ರಿ ಎನ್ನದೆ ಸುಮಾರು ತಿಂಗಳಿನಿಂದ ಇಪ್ಪತ್ನಾಲ್ಕು ಗಂಟೆ ಬೀದಿ ದೀಪಗಳು ಉರಿಯುತ್ತಲೇ ಇದ್ದರೂ ನೋಡಿಯೂ ನೋಡದಂತೆ ಕಣ್ಮುಚ್ಚಿ ಕುಳಿತ ಪುರಸಭೆ. ಇವರನ್ನ ಹೇಳುವವರು ಕೇಳುವವರು ಯಾರೂ ಇಲ್ಲದಂತಾಗಿದೆ ಇಲ್ಲಿನ ವ್ಯವಸ್ಥೆ. ಹಲವೆಡೆ ಬೀದಿ ದೀಪಗಳು ಇಪ್ಪತ್ನಾಲ್ಕು ಗಂಟೆ ಉರಿದರೆ ಇನ್ನು ಹಲವು ಏರಿಯಾಗಳಲ್ಲಿ ಬೀದಿ ದೀಪಗಳಿಗೆ ಬಲ್ಬ್ಗಳೇ ಇಲ್ಲ. ಜನ ಕತ್ತಲಲ್ಲಿ ತಿರುಗಾಡುವಂತಾಗಿದೆ. ಇನ್ನು ಕಸ ವಿಲೇವಾರಿ ವಾಹನಗಳಂತೂ ವಾರದಲ್ಲಿ ಅಥವಾ ಹತ್ತು ದಿನಕ್ಕೆ ಒಮ್ಮೆ ಮನೆ ಮನೆಗೆ ಕಸ ಸಂಗ್ರಹಿಸಲು ಬರುವ ಗಾಡಿಗಳು ಎಕ್ಸ್ಪ್ರೆಸ್ ಬಸ್ಸಿನಂತೆ ಕಾಯದೆ ಹೊರಟು ಬಿಡುತ್ತವೆ. ಹೀಗಾಗಿ ಬೇಸತ್ತ ಜನ ನಗರದ ಸ್ಟೇಡಿಯಂ ಮುಂಭಾಗ, Malghan road, Yankanchi road, Vijayapura road, Almel road, K V ಪಕ್ಕದ ಖಾಲಿ ಜಾಗ, ಬಸವೇಶ್ವರ ಸರ್ಕಲ್ ಪಕ್ಕ, ಗೋಲ್ಗೇರಿ ಬಸ್ ಸ್ಟಾಪ್ ಹಿಂಭಾಗ, ಎಸ್ಬಿಐ ಬ್ಯಾಂಕ್ ಹಿಂಭಾಗ, ಹೀಗೆ ಮನಸ್ಸಿಗೆ ಬಂದ ಹಾಗೆ ಜನರು ಕಸ ಚೆಲ್ಲುತ್ತಿದ್ದಾರೆ. ಕಸ ವಿಲೇವಾರಿ ಘಟಕಕ್ಕೆ ನಾವು ಹಲವು ಬಾರಿ ಭೇಟಿ ಕೊಟ್ಟಾಗ ಕಸ ವಿಲೇವಾರಿ ಘಟಕದಲ್ಲಿ ಕಾರ್ಮಿಕರೇ ಇಲ್ಲದೆ ಬಣಗುಡುತ್ತಿದೆ. ಅಲ್ಲಿರುವ ಯಂತ್ರಗಳು ಕೂಡ ಉಪಯೋಗಿಸಲಾಗದೆ ನಿಂತಿವೆ. ಕುಡಿಯುವ ನೀರಿನ ವ್ಯವಸ್ಥೆ ಅಂತೂ ಅಧೋಗತಿ. ಅಲ್ಲಲ್ಲಿ ಪೈಪ್ಲೈನ್ ಒಡೆದು ನೀರು ವ್ಯರ್ಥವಾಗುತ್ತಿದ್ದರೂ ಪುರಸಭೆ ಅಧಿಕಾರಿಗಳು ಅತ್ತ ಕಡೆ ಗಮನ ಹರಿಸದಿರುವುದು ವಿಪರ್ಯಾಸವೇ ಸರಿ. ಸಿಂದಗಿ ಕೆರೆಯಿಂದ ಪ್ರತಿ ಮನೆಗಳಿಗೆ ನಲ್ಲಿಗಳ ಮೂಲಕ ನೀರು ಸರಬರಾಜು ಇದ್ದರೂ ಸಹ ಅಲ್ಲಲ್ಲಿ ಪೈಪುಗಳು ಒಡೆದು ಸಾಕಷ್ಟು ನೀರು ವ್ಯರ್ಥವಾಗುತ್ತಿದ್ದರೂ ಅದಕ್ಕೂ ನಮಗೂ ಸಂಬಂಧವೇ ಇಲ್ಲವೆಂದು ಕಣ್ಮುಚ್ಚಿ ಕುಳಿತಿದ್ದಾರೆ ಇಲ್ಲಿನ ಪುರಸಭೆ ಅಧಿಕಾರಿಗಳು. ಸತತವಾಗಿ ವಿದ್ಯಾನಗರ ಒಂದನೇ ಕ್ರಾಸ್ ಬಳಿ ಇರುವ ವಾಲ್ನಿಂದ ನಿರಂತರ ನೀರು ಹರಿದು ಚರಂಡಿ ಸೇರುತ್ತಲೇ ಇರುತ್ತದೆ. ವಿದ್ಯಾನಗರ ಒಂದನೇ ಕ್ರಾಸ್ ಸರ್ಕಾರಿ ಶಾಲೆ ಹತ್ತಿರ ಒಡೆದು ಅಲ್ಲಿಯೂ ಸಹ ನಿರಂತರ ನೀರು ವ್ಯರ್ಥವಾಗುತ್ತಿದ್ದರು ಪುರಸಭೆಯವರು ಅದೆಂತ ಅಸಡ್ಡೆತನ ತೋರುತ್ತಿದ್ದಾರೆ ಎಂಬುದು ಜನಸಾಮಾನ್ಯರ ಪ್ರಶ್ನೆಯಾಗಿದೆ. ಹಲವು ಬಾರಿ ಪುರಸಭೆ ಅಧಿಕಾರಿಗಳಿಗೆ ಸಂಪರ್ಕಿಸಲು ಪ್ರಯತ್ನಿಸಿದರೂ ಸಹ ಅವರು ನಮಗೆ ಸಿಗುವುದೇ ಇಲ್ಲ. ಕರೆ ಮಾಡಿದರೂ ಸ್ಪಂದಿಸುವುದಿಲ್ಲ. ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳು ಸಿಂದಗಿ ಪುರಸಭೆಯಲ್ಲಿರುವುದು ನಮ್ಮ ದುರ್ದೈವವೆಂದು ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸಿದ್ದಾರೆ.